ಇಡೀ ಬೆಟ್ಟ ಇಲ್ಲಿಂದ ಕೆಳಗ್ ತನಕ 3200 ಅಡಿಯಪ್ಪ, 2 ಕಿಲೋಮೀಟರ್ ಆಗುತ್ತೆ ಬೆಟ್ಟ ಇದು. ಇಡೀ ಬೆಟ್ಟನ ಒಂದೇ ಹೆಜ್ಜೆಯಲ್ಲಿ ಇಳಿದಿರೋ ದುರ್ಗಿ ಕಬ್ಬಾಳಮ್ಮ. ಅರ್ಧದಲ್ಲಿ ಅಮ್ಮ ಪರೀಕ್ಷೆ ಮಾಡ್ತಾಳೆ. ಮೆಟ್ಲು ತನಕ ಬರೋ ಮನುಷ್ಯ ಮೆಟ್ಲಿಂದ ಆಚೆ ಬರ್ಬೇಕಾದ್ರೆ ಅಮ್ಮ ಪರೀಕ್ಷೆ ಮಾಡ್ತಾಳೆ. ಏನು ಅಂದ್ರೆ ಈ ಬೆಟ್ಟದ ಮೇಲಿಂದ ಮಾರಮ್ದಿರ್ನ ಬಿಟ್ಟಿರ್ತಾಳೆ ಅಲ್ಲಿ. ಅವ್ರು ಆ ಕಡೆ ಈ ಕಡೆ ಓಡಾಡ್ತಿರ್ತಾರೆ. ಇವ್ರೇನ್ ಮಾಡ್ತಾರೆ, ಬರೋವಂಥವ್ರಿಗೆ ಅರ್ಧದಲ್ಲಿ ಕೂತಿರುವಂತವ್ರು ಕಷ್ಟ ಕೊಟ್ಬಿಡ್ತಾರೆ. ಆ ತಾಯಿನ ಹೆಸರು ಹೇಳ್ಕೊಂಡು ಹೆಸರು ಹೇಳ್ಕೊಂಡು ಬೆಟ್ಟ ಹತ್ತಾರೆ. ಈ ಬೆಟ್ಟದ ಮೇಲೆ ಹೆಜ್ಜೆ ಇಟ್ಮೇಲೆ ಸುಸ್ತೆಲ್ಲ ಕಮ್ಮಿ ಆಗುತ್ತೆ. ಮೇಲೆ ಶಿವಪ್ಪ ಭೀಮೇಶ್ವರ ಕಬ್ಬಾಳಮ್ಮನವರ ಅಣ್ಣ, ಹೆಬ್ಬೆಟ್ರಾಯ ಕಬ್ಬಾಳಮ್ಮನವರ ಅಣ್ಣ, ಅಣ್ಣನ ಜೊತೆ ಪಗಡೆ ಆಟ ಆಡಿ ಇಳಿದಿರುವಂತ ಮಾಸ ಕಾರ್ತೀಕ ಮಾಸ. ಹಾಗಾಗಿ ಕಾರ್ತೀಕ ಮಾಸದಲ್ಲಿ ಒಂದು ಜಾತ್ರೆ ನಡೆಯುತ್ತೆ. ಫೆಬ್ರವರಿ ತಿಂಗಳು ಶಿವರಾತ್ರಿಲಿ ಒಂದು ದೊಡ್ಡ ಜಾತ್ರೆ ನಡೆಯುತ್ತೆ. ಹಾಗಾಗಿ ಇನ್ನು 3 ತಿಂಗಳೊಳಗೆ ಇನ್ನೊಂದು ಜಾತ್ರೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ಇಡೀ ಬೆಟ್ಟದ ಮೇಲೆ ಮಕ್ಕಳನ್ನ ಸುಲಭ ಹತ್ಸಿ, ವಯಸ್ಸಾದವ್ರನ್ನ ಸುಲಭ ಹತ್ಸೋ ತಾಯಿ ಬೆಟ್ಟದ ಮೇಲೆ ಸ್ಪರ್ಶ ಮಾಡಿದ ತಕ್ಷಣ ಸುಸ್ತೆಲ್ಲ ಕಮ್ಮಿ ಆಗುತ್ತೆ. ಇವತ್ತು ವಿಶೇಷ ಕಾರ್ತೀಕ ಮಾಸದ ಅಮಾವಾಸ್ಯೆ ವಾರ. ಇವತ್ತೆಲ್ಲ ಬರೋರ್ಗೆ ಅಮಾವಾಸ್ಯೆ ಕಪ್ಪು, ಅಮಾವಾಸ್ಯೆ ತಾಯಿ ತಗೊಳ್ಳ ಕೊಡ್ತೀವಿ. ಗಾಡಿ ಓಡಿಸೋ ಯಾರೇ ಗಂಡ್ಮಕ್ಳ ಮೇಲೆ ಯಂತ್ರ ಇದ್ರೆ ಗಾಡಿ ಕೆಳಬೀಳಲ್ಲ, ಅಪಘಾತಗಳಲ್ಲ. ಕೆಲವರು ಓದ್ತಾರೆ, ಬೇಗ ಮರ್ತೋಗೋ ಹೆಣ್ಮಕ್ಳು ಗಂಡ್ಮಕ್ಳು ಹುಷಾರಿದ್ದವ್ರಿಗೆ ಆ ಯಂತ್ರಗಳನ್ನ ಕೊಡ್ತೀವಿ. ಜೊತೆಲಿ ವಿಶೇಷ ಏನು ಅಂತಂದ್ರೆ, ಅಮ್ಮ ಬೆಟ್ಟದ ಮೇಲಿಂದ ನೋಡೋದ್ರಿಂದ, ಇಲ್ಲಿಂದ ನೋಡೋದ್ರಿಂದ ಅಮ್ಮನಿಗೆ ದೂರದೃಷ್ಟಿ ಜಾಸ್ತಿ ಅಪ್ಪ. ದೂರದಲ್ಲಿರೋ ವಸ್ತುಗಳು, ದೂರದಲ್ಲಿರೋ ಜನನ ಬೆಟ್ಟದ ಮೇಲೆ ಕೆಳಗಡೆ ಕರ್ಸ್ಕೊಂತ ಹೋಗ್ತಾಳೆ. ಬರುವಂತವ್ರು ಅಮ್ಮನ ಶಕ್ತಿ ಹತ್ತಿ ಬೆಟ್ಟದ ಮೇಲೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಯಾರು ತಾಯಿ ಬೆಟ್ಟದಿಂದ ನೋಡ್ತಾ ಹೋಗ್ತಾಳೋ ಅಂತವ್ರನ್ನೆಲ್ಲ ಮೇಲೆ ಕರಿತಾ ಹೋಗ್ತಾಳಪ್ಪ. ಇವತ್ತು ವಿಶೇಷ ನಾನು ಆಗ್ಲೇ ಹೇಳ್ದಂಗೆ ಎಡಗೊಂಡ ಅಂತ ಹೇಳ್ತೀವಿ. ಅಂದ್ರೆ ಚಿಕ್ಕದು, ಇದೊಂದು ಚಿಕ್ಕ ಜಾತ್ರೆ. ಇದು ಒಂದು ದಿನದ ಜಾತ್ರೆ. ಇದು 3 ತಿಂಗಳಿಗೆ, ಇನ್ನ 25ನೇ ತಾರೀಕು ಫೆಬ್ರವರಿ ತಿಂಗಳು ನೆನ್ಪಿಟ್ಕೊಳ್ಳಿ. ಫೆಬ್ರವರಿ 25ನೇ ತಾರೀಕು ಕಬ್ಬಾಳಮ್ಮನವ್ರಿಗೆ ದೊಡ್ಡ ಜಾತ್ರೆ ನಡೆಯುತ್ತೆ. 25ರಿಂದ ಒಂದು ವಾರಗಳ ಕಾಲ ಕಬ್ಬಾಳಮ್ಮನವ್ರ ಜಾತ್ರೆ ನಡೆಯುತ್ತೆ. ಇವತ್ತಿನ ದಿನ ವಿಶೇಷ ಅಮಾವಾಸ್ಯೆ ವಾರ ಆದ್ರಿಂದ ಈ ದೃಷ್ಟಿ ಯಂತ್ರ, ದೃಷ್ಟಿ ಕಪ್ನ ಕೊಡ್ತೀವಿ. ಅಮ್ಮನ ಲಕ್ಷ್ಮಿ ಕಾಯಿನ್, ಪರ್ಸು, ಬೀರು, ಬ್ಯಾಗ್ಗಳು ಇಟ್ಕೋಬಹುದು. ಮನೆಗಳಿಗೆ, ಅಂಗಡಿಗಳಿಗೆ ಅಮ್ಮನ ಕಾಯಿ ಕುಡಿಕೆ ತಡೆ. ಇಲ್ಲಿ ಎಷ್ಟು ನಾವು ಸಾಧ್ಯನೋ ಅಷ್ಟೇ ಮಾತ್ರ ಕೊಡೋದು. ಎಷ್ಟು ವಸ್ತು ಸಿಗುತ್ತೋ ಅಷ್ಟೇ ಕೊಡೋದು. ಯಾಕಂದ್ರೆ ಮತ್ತೆ ತರಕ್ಕಾಗಲ್ಲ, ಹೊರಕ್ಕಾಗಲ್ಲ. ಎಷ್ಟು ಜನಕ್ಕೆ ತಾಯಿ ಹತ್ರ ಇಟ್ಟಿರ್ತೀವೋ ಅಷ್ಟೇ ವಸ್ತು ಕೊಟ್ಕೊಡ್ತೀವಪ್ಪ. ಇದು ಈ ತಾಯಿ ಶಕ್ತಿ. ನಮಸ್ಕಾರ ಮಾಡ್ಕೊಳ್ಳಿ, ಕೈ ಮುಕ್ಕೊಳ್ಳಿ. ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸುಲಗ್ನ ಸಾವಧಾನ, ಶುಭ ಮುಹೂರ್ತ ಸಾವಧಾನ, ಶ್ರೀ ಲಕ್ಷ್ಮೀ ನಾರಾಯಣ ಧ್ಯಾನ ಸಾವಧಾನ. ಓಂ ಶ್ರೀ ಕಬ್ಬಾಳು ದುರ್ಗಿ ನಮೋ ನಮಃ. ನಮಸ್ತೇಸ್ತು ಮಹಾಮಾಯೇ ಶ್ರೀ ಪೀಠೇ ಸುರ ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾದ್ವಿಜರೂಢೆ ಮಹಿಷಾಸುರ ಭಯಂಕರೆ ಸರ್ವಪಾಪ ಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಸರ್ವೇಶ್ವರವರದೆ ಸರ್ವವಿಘ್ನಶಂಕರೆ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಕರ್ಪೂರಕಾಂತಿಕೆ ತಾಯಿ ಸಹಸ್ರಪತ್ರೆ ಪರಮೇಶ್ವರಿ ಮಹಾಲಕ್ಷ್ಮೀ. ಮಂತ್ರಮೂರ್ತಿ.